ಕೆರೆಬೇಟೆ ಅಂತ ಒಂದು ಚಿತ್ರದ ಒಂದು ಟ್ರೈಲರ್ ನೋಡಿದೆ ನಾನು. ಅಂಡ್ ದಿನಕರ್ ಅವರ ನಮ್ಮ ದಿನಕರ್ ತೂಗುದೀಪ್ ಅವರ ಪ್ರೆಸೆಂಟೇಷನ್ಸ್ ಅಲ್ಲಿ ನಮ್ಮ ಗೌರಿ ಶಂಕರ್ ನಟರಾಗಿ, ಜೈಶಂಕರ್ ನಿರ್ಮಾಣದ, ನಮ್ಮ ಜಯಣ್ಣ ಪಿಕ್ಚರ್ಸ್ ಅವರ ಡಿಸ್ಟ್ರಿಬ್ಯೂಷನ್ ಹಾಗೂ ರಾಜ್ಗುರು ಡೈರೆಕ್ಟರ್. ಈ cinema ನನಗೆ ತೆಗ್ದಿರೋ ಶೈಲಿ ಇಷ್ಟ ಆಯಿತು, ಒಂದು ಕಾಂಟೆಂಟ್ ಬೇಸ್ ನನಗೆ ಪ್ಲಾಟ್ ತುಂಬ ಇಷ್ಟ ಆಯಿತು. ಆ್ಯಂಡ್ ಒಂದೇನೋ ಎಕ್ಸ್ಪೆಕ್ಟೇಷನ್ ಮೂಡಿಸುತ್ತೆ ಈ cinema ನೋಡ್ತಿದ್ದ ಹಾಗೇನೆ, ಅಂದ್ರೆ ಏನೋ ಒಂದು ಇದೆ ಇದರಲ್ಲಿ ಅಂತ ವಿಷಯ. ಸಿ, ಒಂದು ಟ್ರೈಲರ್ ಅಲ್ಲಿ ನನ್ನ ಪ್ರಕಾರ ಒಂದು ಇಷ್ಟು ಒಂದು ಈ ಮಟ್ಟಕ್ಕೆ ಒಂದು ಅಟ್ಲೀಸ್ಟ್ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿದ್ರೆ that's a good film ಅಂತ ಅರ್ಥ. ಆ್ಯಂಡ್ ಅಫ್ಕೋರ್ಸ್ ನನಗೆ ಈ ಟ್ರೈಲರ್ ಲಾಂಚ್ ಮಾಡಬೇಕಾಯ್ತು ಬ್ಯಾಂಗ್ಳೂರ್ನಲ್ಲಿ. ನನಗೆ ಆರೋಗ್ಯ ಸರಿ ಇಲ್ಲದೆ ಇರೋ ಕಾರಣಕ್ಕೆ ನನಗೆ ಬರೋಕ್ಕಾಗಲಿಲ್ಲ. So first of all entire ಟೀಮಿಗೆ ಸಾರಿ ಹೇಳ್ತಾ, I wish you guys all the very best. ನನಗೆ ಟ್ರೈಲರ್ ತುಂಬ ಇಷ್ಟ ಆಯಿತು, cinema ತುಂಬ ಚೆನ್ನಾಗಾಗಲಿ. ದಿನಕರ್ ನಿಮಗೂ ತುಂಬ ಚೆನ್ನಾಗಾಗಲಿ, ಜಯಣ್ಣ ನಿಮಗೂ ಆಗಲಿ, ಆ್ಯಂಡ್ ಜೈಶಂಕರ್ ಅವರೇ ಹಾಗೂ ರಾಜ್ಗುರು ನಿಮ್ಮಿಬ್ಬರಿಗೂ ಈ cinema let it give the best of the success ಅಂತ ಹೇಳ್ತಾ, ನಮ್ಮ ನಟರಾದಂಥ ಗೌರಿಶಂಕರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ, ಚೆನ್ನಾಗಿ ಮಾಡಿದ್ದೀರಿ sir. So all the very best ಹೇಳ್ತಾ, ಎಂಟೈರ್ ಟೀಮ್ ಆಫ್ ಕೆರೆಬೇಟೆಗೆ all the very best, congratulations ಅಂತ ಮೊದಲೇ ಹೇಳ್ತಾ, ದೊಡ್ಡ ಮಟ್ಟದ ಯಶಸ್ಸು ನಿಮ್ಮದಾಗಲಿ.